Modi ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಆಕ್ರೋಶವನ್ನು ಹೊರ ಹಾಕ್ತಾ ಇದೆ. ಕೇಂದ್ರದ ನಡೆಯನ್ನ ಖಂಡಿಸಿ Congress ನಿಂದ ಬಲ ಪ್ರದರ್ಶನಕ್ಕೆ ಮುಂದಾಗಿದೆ. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದಿಂದ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ಅಲ್ಲಿಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ನಡುವೆ ಅನುದಾನದ ವಾರ್ ಶುರುವಾಗಿರುವಂಥದ್ದು. ರಾಜ್ಯದಲ್ಲಿ Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರದ ನಡುವೆ ಒಂದಿಷ್ಟು ತಿಕ್ಕಾಟ ನಡೀತಾನೇ ಇದೆ. ಆರಂಭದಲ್ಲಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಅಕ್ಕಿಯನ್ನ ಕೊಡಲಿಲ್ಲ ಅಂತ ಆಗ ಒಂದು ಫೈಟ್ ಶುರುವಾಗಿತ್ತು. ಈಗ ಮೊನ್ನೆ ಅಷ್ಟೇ ಬಜೆಟ್ ಮಂಡನೆ ಆಗಿದೆ. ಆ ಬಜೆಟ್ ಅಲ್ಲಿ ರಾಜ್ಯಕ್ಕೆ ಈಗ ಅನ್ಯಾಯವಾಗಿರುವಂಥದ್ದು. ಈ ರೀತಿ ಆರೋಪ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಫೆಬ್ರವರಿ 6ರಂದು ರಾಜ್ಯ Congress ನಿಂದ ದೆಹಲಿ ಚಲೋ. ಫೆಬ್ರವರಿ 7ಕ್ಕೆ ರಾಷ್ಟ್ರ ರಾಜಧಾನಿಯಲ್ಲಿ ಅನುದಾನದ ದಂಗಲನ್ನ ಶುರು ಮಾಡುತ್ತೆ ರಾಜ್ಯ Congress ಸರ್ಕಾರ. 7ನೇ ತಾರೀಕು ದೆಹಲಿಯಲ್ಲಿ ಸರ್ಕಾರದಿಂದ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗುತ್ತೆ. ಪಕ್ಷಾತೀತವಾಗಿ ಹೋರಾಟಕ್ಕೆ ಕೆಪಿಸಿಸಿಯ ಅಧ್ಯಕ್ಷರು ಕರೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ಎಲ್ಲಾ ಸಂಸದರಿಗೂ ಕೂಡ Congress ಪಕ್ಷ ಆಹ್ವಾನವನ್ನ ಕೊಟ್ಟಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಚಿವರು, ಶಾಸಕರು, ಸಂಸದರು ಭಾಗಿಯಾಗ್ತಾರೆ. ಇದರ ಜೊತೆಗೆ ಡಿಕೆ ಸುರೇಶ್ ಅವರ ಹೇಳಿಕೆ ಇದೆಯಲ್ವಾ, ದೇಶ ವಿಭಜನೆ ಹೇಳಿಕೆಯನ್ನ ಈಗ BJP ಅಸ್ತ್ರ ಮಾಡ್ಕೋತಾ ಇರುವಂತದ್ದು. ಮತ್ತೊಂದು ಕಡೆ Congress ಗೆ ಇದು ಡ್ಯಾಮೇಜ್ ಅನ್ನ ಉಂಟು ಮಾಡ್ತಾ ಇದೆ. ಈ ಎರಡನ್ನು ಕೂಡ ಬ್ಯಾಲೆನ್ಸ್ ಮಾಡಬೇಕು. ಈಗ ಬ್ಯಾಲೆನ್ಸ್ ಮಾಡಬೇಕು ಅಂದ್ರೆ ಮೋದಿ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಬೇಕು. ಹೀಗಾಗಿ ರಾಜ್ಯ ಸರ್ಕಾರ ಈಗ ಹೋರಾಟಕ್ಕೆ ಮುಂದಾಗಿರುವಂತದ್ದು. ನಿನ್ನೆ ಕೆಪಿಸಿಸಿ ಅಧ್ಯಕ್ಷರು ಕೆಪಿಸಿಸಿ ಕಚೇರಿಯಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು ಡಿಕೆ ಶಿವಕುಮಾರ್ ಅವರು. ಆ ಸುದ್ದಿಗೋಷ್ಠಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಜೊತೆಗೆ ಕಳೆದ 5 ವರ್ಷದಲ್ಲಿ ರಾಜ್ಯಕ್ಕೆ ಕೇಂದ್ರದ ನಡೆಯಿಂದ 62,000 ಕೋಟಿ ನಷ್ಟ ಆಗಿದೆ ಅನ್ನುವ ಆರೋಪವನ್ನ ಕೂಡ ಮಾಡಿದ್ರು. ಇದನ್ನ ಖಂಡಿಸಿ ಫೆಬ್ರವರಿ 7ನೇ ತಾರೀಕು ಪ್ರತಿಭಟನೆಯನ್ನ ನಡೆಸ್ತೀವಿ ಅಂತ ಡಿಕೆ ಶಿವಕುಮಾರ್ ಅವರು ಕರೆಯನ್ನ ಕೊಟ್ಟಿರುವಂತದ್ದು.
ಸೊ ನಮಗೆ ಡಬಲ್ ಸೈಜು ನಮ್ಗೆ ಬರಬೇಕಾಗಿತ್ತು. ಈ ಡಿವ್ಯಾಲ್ಯೂಯೇಷನ್ ಎಲ್ಲವೂ ನಾನು ಆಲೆಗೆ ಹೇಳಿದ್ದೇನೆ. 4.7 14th finance ಕಮಿಷನಿಂದ 3.6 15th finance commission 1.1 ಕಡಿಮೆ ಆಗಿದೆ. ಅದರಿಂದಲೇ 60,000 ಕೋಟಿ ರೂಪಾಯಿ ನಮಗೆ ಲಾಸ್ ಆಗಿದೆ. ಪ್ರತಿ ವರ್ಷ 10ರಿಂದ 12,000 ಕೋಟಿ ರೂಪಾಯಿ ನಮಗೆ ಕಡಿಮೆ ಆಗಿದೆ. ಸೊ ಈಗಿರೋಂಥ ಸಂದರ್ಭದಲ್ಲಿ ನಮಗೆ ಅನಿವಾರ್ಯತೆ ಹೋರಾಟ. ಯಾವ ರೀತಿ ಹೋರಾಟ? ಸೊ Karnataka ಸರ್ಕಾರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಮುಖ್ಯಮಂತ್ರಿಗಳ ಸಮೇತ ನಾವೆಲ್ಲ 136 + 2 138 ಶಾಸಕರುಗಳು, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ನಾವೆಲ್ಲ 6ನೇ ತಾರೀಕು ರಾತ್ರಿ ದೆಹಲಿಗೆ ತಲುಪಿ 7ನೇ ತಾರೀಕು ಬೆಳಗಡೆ ನಾವೆಲ್ಲ ದೆಹಲಿಲಿ ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಬೇಕು. ನಮ್ಮ ಹೋರಾಟ, ನಮ್ಮ ಧ್ವನಿಯನ್ನು ದೆಹಲಿಯ ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಆ ರೀತಿ ನಮ್ಮ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ 7ನೇ ತಾರೀಕು ಬೆಳಗ್ಗೆ ಸುಮಾರು 10:30 11 ಗಂಟೆ ಅಷ್ಟೊತ್ತಿಗೆ ನಾವು ಎಲ್ಲಿ ನಮಗೆ ಪರ್ಮಿಷನ್ ಕೊಡ್ತಾರೋ, ಪರ್ಮಿಷನ್ಗೂ ನಾವು ಯಾಲೇ ಪತ್ರವನ್ನು ಬರೆದಿದ್ದೇನೆ. ಸೊ ಕೊಡ್ತಾರೋ ನಮ್ಮ Congress ಸರ್ಕಾರ, Karnataka ಸರ್ಕಾರ ಅದಕ್ಕೆ ನಾವು ಹೋರಾಟವನ್ನು ಮಾಡ್ತೇನೆ. ಎಲ್ಲ ಸಂಸತ್ ಸದಸ್ಯರು ಕೂಡ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಎಲ್ಲರೂ ಕೂಡ ಬರಲಿ. Karnataka ರಾಜ್ಯದ ಹಿತಕ್ಕೆ ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ Karnataka ರಾಜ್ಯದ ಹಿತ ಕಾಪಾಡಬೇಕಂದ್ರೆ ಯಾರು ಬೇಕಾದ್ರೂ ಇದಕ್ಕೆ ಸೇರ್ಕೊಳ್ಬೋದು. ಆದರೆ ನಾವು ಮಾತ್ರ ಈ ಹೋರಾಟವನ್ನು Karnataka ರಾಜ್ಯದ ಹಿತಕ್ಕೆ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿ 6ನೇ ತಾರೀಕು ಸಾಯಂಕಾಲ ನಮ್ಮೆಲ್ಲ ಶಾಸಕರುಗಳಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ, ನಮ್ಮ ಸಂಸತ್ ಸದಸ್ಯರುಗಳಿಗೆ, ಲೋಕಸಭೆ ಇರ್ಬೋದು, ರಾಜ್ಯಸಭೆ ಇರ್ಬೋದು, ಅವರೆಲ್ಲರೂ ಕೂಡ ನೀವು ನಿಮ್ಮ ಧ್ವನಿಯನ್ನು ಬಂದು ಎತ್ತಬೇಕು ಅಂಥೇಳಿ ನಾನು ಎಲ್ಲರೂ ಕೂಡ ನಾವು ಕರೆಯನ್ನು ಕೊಟ್ಟು ಈ ಒಂದು ಹೋರಾಟಕ್ಕೆ ಸಜ್ಜು ಮಾಡಿದ್ದೇವೆ. ಸೊ 7ನೇ ತಾರೀಕು ಬೆಳಗ್ಗೆ ನಾವು ಎಲ್ಲಿ ಅವರು ನಮ್ಗೆ ಅನುಮತಿ ಕೊಡ್ತಾರೋ ಅಲ್ಲಿ ನಾವೆಲ್ಲ ದೆಹಲಿಯಲ್ಲಿ ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತೇವೆ. ಯಾವ್ಯಾವ ವಿಚಾರದಲ್ಲಿ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ನಿಮಗೆ ದೀರ್ಘವಾಗಿ ಅದನ್ನು ಕೂಡ ತಮ್ಮ ಗಮನಕ್ಕೆ ತಿಳಿಸುವಂಥ ಕೆಲಸವನ್ನು ಮಾಡ್ತೇವೆ ಅಂಥೇಳಿ ನಾನು ಇವತ್ತು ಮಾಧ್ಯಮಗೋಷ್ಠಿ ನಾನು ಅಲ್ಲಲ್ಲೇ ಮಾತಾಡಬೇಕು ಅಂತಿದ್ದೆ. ಆಮೇಲೆ ಕೆಲವರೆಲ್ಲ ಇಂಗ್ಲೀಷ್ನವರು ಬೇರೆಯವರು ಇಲ್ಲ, ಸ್ವಲ್ಪ ಪ್ಲೀಸ್ ನೀವು ಬೇರೆ ಟೈಮು ಕೊಡಿ ನಮಗೆ ಅಂತ ಎಲ್ಲ ಹೇಳಿದ ಮೇಲೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್. ಎಸ್ ಬಸವರಾಜ್, ಈಗಾಗಲೇ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಸಮರವನ್ನ ಘೋಷಣೆ ಮಾಡಿದೆ. ಡಿಕೆ ಶಿವಕುಮಾರ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಫೆಬ್ರವರಿ 7ನೇ ತಾರೀಕು ಪ್ರತಿಭಟನೆಯನ್ನ ನಡೆಸ್ತೀವಿ ಅಂತ. ಇದರ ಉದ್ದೇಶ ಏನು ಅಂತ?
ರಾಜ್ಯ ಸರ್ಕಾರ ಹಲವಾರು ಬಾರಿ ಪ್ರತಿಪಾದನೆ ಮಾಡುತ್ತಾ ಬರ್ತಾ ಇದೆ. ಒಂದ್ ಕಡೆ ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಒಂದು ಸಚಿವ ಸಂಪುಟದಲ್ಲಿ ಕೂಡ ಈ ಬಗ್ಗೆ ಸಮಗ್ರವಾಗಿ ಒಂದು ಚರ್ಚೆ ಕೂಡ ನಡೆಸಿದ್ರು. ಅದರಲ್ಲಿ ಪ್ರಮುಖವಾಗಿ ಈ ಒಂದು ಕೇಂದ್ರದಿಂದ ನಮಗೆ ಬರಬೇಕಾಗಿರ್ತಕ್ಕಂಥ ಅನುದಾನ ಯಾಕೆ ಕಡಿಮೆ ಆಗ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಂಪುಟದ ಉಪಸಮಿತಿಯನ್ನು ಕೂಡ ರಚನೆ ಮಾಡಲಿಕ್ಕೆ ನಿರ್ಧಾರ ಕೂಡ ಕೈಗೊಂಡಿತು. ಹಾಗಾಗಿ ಈಗ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಫೆಬ್ರವರಿ 7ನೇ ತಾರೀಕಂದು ದೆಹಲಿಯಲ್ಲಿ ಇಡೀ ರಾಜ್ಯ ಸರ್ಕಾರವೇ ಒಂದು ಕೇಂದ್ರದ ವಿರುದ್ಧವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಸಜ್ಜಾಗಿರುವಂತದ್ದು. ಅದರ ಬಗ್ಗೆ ಏನು ನಿನ್ನೆ ತಾನೇ DCM DK Shivakumar ರಾಜ್ಯ ಸರ್ಕಾರದ ಪರವಾಗಿ ಒಂದು ಮಹತ್ವದ ಘೋಷಣೆ ಕೂಡ ಮಾಡಿರುವಂತದ್ದು. ನಾಳೆ ಏನು 6ನೇ ತಾರೀಕಿಗೆ ಎಲ್ಲರೂ ಕೂಡ ಏನು ಸಿಎಂ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ DCM DK Shivakumar ಮತ್ತೆ ಏನು Congress ಪಕ್ಷದ ಏನು 136 ಪ್ಲಸ್ 138 ಶಾಸಕರು ಕೂಡ ಅಲ್ಲಿ ಅದರಲ್ಲಿ ಭಾಗಿಯಾಗ್ತಾರೆ. ಅದರಂತೆ ರಾಜ್ಯಸಭೆ ಮತ್ತೆ ಲೋಕಸಭಾ ಎಲ್ಲಾ ಸಂಸದರು ಕೂಡ ಬರಬೇಕು, ಎಲ್ಲ ಸದಸ್ಯರು ಕೂಡ ಬರಬೇಕು ಅನ್ನುವಂಥದ್ದನ್ನ ಪಕ್ಷಾತೀತವಾಗಿ ಎಲ್ಲರೂ ಕೂಡ ರಾಜ್ಯದ ಹಿತಾಸಕ್ತಿಯ ದೃಷ್ಟಿಯಿಂದ ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು ಅನ್ನುವಂಥದ್ದನ್ನ DCM DK Shivakumar ಮುಕ್ತವಾಗಿ ಆಹ್ವಾನವನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಇದರ ಉದ್ದೇಶ ಇಷ್ಟೇ, ಈಗಾಗಲೇ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇದರ ಬೆನ್ನಲ್ಲೇ ಈಗ ಕೇಂದ್ರ ಸರ್ಕಾರ ಎಲ್ಲೋ ಒಂದ್ ಕಡೆ ಈ ಒಂದು ಮಧ್ಯಂತರ ಬಜೆಟ್ ನಲ್ಲಿ ಕೂಡ ಅನ್ಯಾಯ ಮಾಡಿದೆ. ಈಗಾಗಲೇ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಅನುದಾನ ಕೂಡ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು. ಇಲ್ಲಿ ಪ್ರಮುಖವಾಗಿ ಒಂದು ನಾವು ನೋಡಬೇಕು, ಸಂಸದರಾಗಿರ್ತಕ್ಕಂಥ DK Suresh ಅವರು ಏನು ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂದ್ರೆ ಈ ಒಂದು ಬಜೆಟ್ ನೋಡೋದಾದ್ರೆ ಮತ್ತೆ ಕಳೆದ ಹಲವಾರು ಬಾರಿ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ದಕ್ಷಿಣ ಭಾರತಕ್ಕೆ ಅನ್ಯಾಯ ಮಾಡ್ತಿದ್ದಾರೆ, ನಮ್ಮ ರಾಜ್ಯಕ್ಕೆ ಕೊಡುವಂತ ಹಣವನ್ನ ಹಿಂದಿ ರಾಜ್ಯಗಳಿಗೆ ಹೆಚ್ಚಾಗಿ ಕೊಡ್ತಾ ಇದ್ದಾರೆ, ನಮ್ಮ ತೆರಿಗೆ ಹೆಚ್ಚಾಗಿದೆ. ಇಡೀ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಎರಡನೇ ಹೆಚ್ಚು ತೆರಿಗೆಯನ್ನು ಕಟ್ಟುವಂತ ರಾಜ್ಯ ಅಂದ್ರೆ ಅದು Karnataka ರಾಜ್ಯ. ಆದ್ರೂ ಕೂಡ Karnataka ರಾಜ್ಯ ಕಡಿಮೆ ಒಂದು ಅನುದಾನ ಕೊಡ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ ಅನ್ನುವಂಥದ್ದನ್ನ ಆರೋಪ ಮಾಡಿದ್ರು. ಹಾಗಾಗಿ ಪ್ರತ್ಯೇಕ ರಾಷ್ಟ್ರ ಅನ್ನುವಂತ ಒಂದು ವಿವಾದಾತ್ಮಕ ಹೇಳಿಕೆ ಕೂಡ ಕೊಟ್ಟಿದ್ರು. ಈ ಒಂದು ಹೇಳಿಕೆಗೆ ನಿನ್ನೆ ಕೂಡ ಲೋಕಸಭೆಯಲ್ಲಿ ಕೂಡ ದೊಡ್ಡ ಮಟ್ಟದ ಒಂದು DK ಏನು ಸುರೇಶ್ ಅವರು ಕ್ಷಮೆ ಯಾಚನೆ ಮಾಡಬೇಕು ಅನ್ನುವಂಥದ್ದನ್ನ ಪಟ್ಟನ್ನ ಆಡಳಿತಾರೂಢ ಪಕ್ಷದ ನಾಯಕರು ಪಟ್ಟನ್ನ ಹಿಡಿತಾರೆ. ಆದ್ರೆ ಅವರು ಕ್ಷಮೆ ಕೇಳೋದಿಲ್ಲ. ಹೀಗಾಗಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಗುತ್ತೆ. ಒಂದ್ ಕಡೆ ಇಡೀ BJP ನಾಯಕರು ಎಲ್ಲರೂ ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಸುರೇಶ್ ಅವರ ಒಂದು ಬೆಂಬಲವಾಗಿ ಇಡೀ ರಾಜ್ಯ ಸರ್ಕಾರವನ್ನೇ ಕರೆದುಕೊಂಡು ಹೋಗುವಂತ ಪ್ರಯತ್ನ ಒಂದ್ ಕಡೆ, ಇನ್ನೊಂದು ಕಡೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ BJP ವಿರುದ್ಧವಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದು ಇನ್ನೊಂದು ಕಡೆ. ಹಾಗಾಗಿ ಈಗ ದೆಹಲಿಯಲ್ಲಿ 7ನೇ ತಾರೀಕಿಗೆ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಕೂಡ ಹಮ್ಮಿಕೊಂಡಿರುವಂತದ್ದು. ಮಹೇಶ್
ಬಸವರಾಜ್, ಪ್ರಮುಖವಾಗಿ ನೀವೇ ಹೇಳ್ತಾ ಇದ್ರಿ ಲೋಕಸಭಾ ಚುನಾವಣೆ ಹತ್ರ ಇದೆ, ಈ ಕಡೆ DK Suresh ಅವರ ಹೇಳಿಕೆ, ಲೋಕಸಭಾ ಚುನಾವಣೆ ಮೇಲೆ DK Suresh ಅವರ ಹೇಳಿಕೆ ಒಂದಿಷ್ಟು ಪ್ರಭಾವವನ್ನ ಬೀರುತ್ತೆ. ಹಾಗಾದ್ರೆ ಫೆಬ್ರವರಿ 7ನೇ ತಾರೀಕು ನಡೆಯುವಂತಹ ಪ್ರತಿಭಟನೆ ಈ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಮಾಡ್ತಾ ಇರುವಂತಹ ಪ್ರತಿಭಟನೆನಾ?
ಖಂಡಿತವಾಗ್ಲೂ ಮಹೇಶ್, ಈಗಾಗಲೇ ಏನು ಮೊನ್ನೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಒಂದು ಡಿನ್ನರ್ ಒಂದು ಮೀಟಿಂಗ್ ಕೂಡ ಆಯಿತು. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಏನು ಈಗಾಗಲೇ MP ಸ್ಥಾನಗಳಿಗೆ ಸಂಯೋಜಕರಾಗಿ ನೇಮಕ ಮಾಡಿದ್ದಾರೆ 28 ಲೋಕಸಭಾ ಕ್ಷೇತ್ರಗಳಿಗೆ. ಆ ಒಂದು ಜಿಲ್ಲಾ ಸಚಿವರು ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿದ್ದರು. ಪ್ರಮುಖವಾಗಿ ಈಗಾಗಲೇ ಪಕ್ಷಕ್ಕೆ ಕೆಲವೊಂದಿಷ್ಟು ಹಿನ್ನಡೆ ಆಗ್ತಾ ಇದೆ, ಕೆಲವೊಂದಿಷ್ಟು ವಿವಾದಗಳು ಕೂಡ ಸೃಷ್ಟಿ ಆಗ್ತಾ ಇದ್ದಾವೆ. ಹಾಗಾಗಿ ಅವನ್ನೆಲ್ಲವನ್ನು ಕೂಡ ಸರಿಪಡಿಸುವಂತ ಪ್ರಯತ್ನ ಮಾಡಬೇಕು. ಮತ್ತೆ ಈಗಾಗಲೇ BJP ಸರ್ಕಾರದ ಒಂದು ವೈಫಲ್ಯವನ್ನು ಎತ್ತಿಡುವಂತ ಪ್ರಯತ್ನವನ್ನ ಎಲ್ಲರೂ ಕೂಡ ಮಾಡಬೇಕು, ಮತ್ತೆ ಪಕ್ಷ ಸಂಘಟನೆಗೆ ಮುಂದಾಗಬೇಕು ಅನ್ನುವಂತ ಒಂದಿಷ್ಟು ನಿರ್ಧಾರಗಳನ್ನ ಕೈಗೊಂಡಿದ್ರು. ಅದರಂತೆ ಆ ಒಂದು ನಿರ್ಧಾರ ಇದು ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು. ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕು, ಈ ಮುಖಾಂತರ ದೇಶವನ್ನ ಗಮನ ಸೆಳಿ, ದೇಶದ ಜನರನ್ನ ಗಮನ ಸೆಳಿಬೇಕು, ರಾಜ್ಯದ ಜನತೆಗೆ ಕೇಂದ್ರದಿಂದ ಅನ್ಯಾಯ ಆಗಿರ್ತಕ್ಕಂಥ ಒಂದು ವಿಷಯಗಳನ್ನ ಅದರ ಬಗ್ಗೆ ಅರಿವನ್ನ ಮೂಡಿಸಬೇಕು ಅನ್ನುವಂಥ ಪ್ರಯತ್ನಕ್ಕೆ ಈಗಾಗಲೇ Congress ಪಕ್ಷದ ನಾಯಕರು ಮುಂದಾಗಿರುವಂತದ್ದು. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.